ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಐದು ಕೋಟಿ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಗುದ್ದಲಿ ಪೂಜೆ. ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ, ಜಯಂತಿ ನಗರ, ಹರಳಹಳ್ಳಿ, ಡಾಮಡಹಳ್ಳಿ, ಬೇಬಿ, ರಾಗಿಮುದ್ದನಹಳ್ಳಿ, ಚಿನಕುರಳಿ ಹಾಗೂ ಪಾಂಡವಪುರ ಪಟ್ಟಣದ ಮಹಾತ್ಮ ಗಾಂಧಿ ನಗರ, ಹನುಮಂತ ನಗರಗಳಲ್ಲಿ ಐದು ಕೋಟಿ ವೆಚ್ಚದ ಅಲ್ಪಸಂಖ್ಯಾತರ ಕಾಲೋನಿಗಳ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಹೊಡೀರಿ ಹೊಡೀರಿ.
ಗುದ್ಲಿ ಎತ್ತಾಕಿ ಸಾಕು.
ಹಾಂ, ಬೇಡ, ಗುದ್ಲಿ ಎತ್ತಕಣ ಒಂದು ಎರಡು ಮೂರು ಎತ್ತಣ, ಆರೇ ಎತ್ತಣ. ಹಾಂ, ಸಾಕು ಬೇಡ, ಒಂದು ಮೂರು ಕಡೆ ಎತ್ತಕಣ.
ಸೈಡ್ ಸೈಡ್ ಸೈಡ್.
ಹಿಂದಕ್ಕೆ ಹೋಗಿಣ, ಹಿಂದಕ್ಕೆ ಹೋಗಿಣ, ಹಿಂದಕ್ಕೆ ಹೋಗಿಣ, ಹಿಂದಕ್ಕೆ ಹೋಗಿಣ. ಬಾರು.
ಬನ್ನಿ ಮುಂದೆ ಪಿ ಡಿ ಒ ಮೇಡಮ್.
ಒಂದು ಫೋಟೋ ಅಪ್ಪ.
ಓಕೆ. ಗುದ್ಲಿ ಎತ್ತಾಕಿ ಯಾರು?
ಏನು ಕ- ಕಾಮಗಾರಿಗೆ ಚಾಲನೆ ಕೊಡೋಕ್ಕೋಸ್ಕರ ಒಂಬತ್ತು ಊರುಗಳಲ್ಲಿ ಆ, ಮಾಡ್ತಾ ಪೂಜೆಗಳನ್ನ ಮಾಡ್ತಾ ಇದೀವಿ ಇವತ್ತು. ಅಲ್ಪಸಂಖ್ಯಾತರದ ಒಂದು ಗ್ರ್ಯಾಂಟ್ ಬಂದಿತ್ತು. ಅದು ಒಂಬತ್ತು ಊರುಗಳಲ್ಲಿ ಆ, ಐದು ಕೋಟಿ ವೆಚ್ಚದಲ್ಲಿ ಆ, ಕೆಲ ಕಾಮಗಾರಿನ ಚಾಲನೆ ಕೊಟ್ಟಿದ್ದೀವಿ. ಇದು ಆ, ಬೆಳಿಗ್ಗೆ ನಾವು ಕ್ಯಾತ್ನಹಳ್ಳಿಯಿಂದ ಶುರು ಮಾಡಿ ಕ್ಯಾತನಹಳ್ಳಿ, ಜಯಂತಿ ನಗರ, ಹರಳಹಳ್ಳಿ, ಅದಾದಮೇಲೆ ಪಾಂಡವಪುರ ಟೌನಲ್ಲಿ ಎರಡು ಕಡೆ, ಅದಾದಮೇಲೆ ಡಾಮ್ರಳ್ಳಿ, ಡಾಮ್ರಳ್ಳಿ ಆಮೇಲೆ ರಾಗಿಮುದ್ದನಹಳ್ಳಿ, ಆ, ಚಿನಕುರಳಿ, ಆ, ಬೇಬಿ, ಇದಿಷ್ಟು ಜಾಗಗಳಲ್ಲಿ ನಾವು ಆ, ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ.
ಚಿನ್ನಿ ಗುದ್ದಲಿ ಪೂಜೆ.
ಆ, ಇನ್ನೂ ಅನುದಾನಗಳು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಕೊಟ್ಟರೆ ಇನ್ನೂ ಹೆಚ್ಚಾಗಿ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ.